ವಿದ್ಯಾರ್ಥಿ ಭವಿಷ್ಯದಲ್ಲಿ ವ್ಯಕ್ತಿತ್ವ ವಿಕಸನ ಅರಿವು ಕಾರ್ಯಕ್ರಮ. ವ್ಯಕ್ತಿತ್ವ ವಿಕಸನವು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಗೆಲ್ಲಲು ಸಹಾಯ ಮಾಡುತ್ತದೆ. ಎಸ್ಎಐ ವಿಜ್ಞಾನ, ವಾಣಿಜ್ಯ ಮತ್ತು ಕಲಾ ಕಾಲೇಜು ಕೆಆರ್ಪುರಂ ಸ್ನಾತಕೋತ್ತರ ಸಮಾಜ ಕಾರ್ಯ ವಿಭಾಗ ಹಾಗೂ ಡಿಲಿಜಿಯನ್ಸ್ ಕಾಂಪೋಸಿಟ್ ಪ್ರೌಢಶಾಲೆ Chintamani ಸಹಯೋಗದೊಂದಿಗೆ ವಿದ್ಯಾರ್ಥಿ ಭವಿಷ್ಯದಲ್ಲಿ ವ್ಯಕ್ತಿತ್ವ ವಿಕಸನ ಅರಿವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಮುನಿರೆಡ್ಡಿ ಮಾತನಾಡಿ, ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನ ಈಗ ಅನೇಕ ಶಾಲೆಗಳಲ್ಲಿ ವಿಷಯವಾಗಿದೆ. ಏಕೆಂದರೆ ತರಗತಿಯಲ್ಲಿ ನೀವು ಉನ್ನತ ಅಂಕಗಳನ್ನ ಗಳಿಸಿದ್ರು ಅಥವಾ ಅನೇಕ ಪುಸ್ತಕಗಳನ್ನ ಓದಿದ್ರೂ ಸಹ ಸ್ವಯಂ ಅಭಿವೃದ್ಧಿಯಲ್ಲಿ ಕೆಲಸ ಮಾಡುವುದು ಅತ್ಯಗತ್ಯ. ವ್ಯಕ್ತಿತ್ವವು ಪ್ರತಿಯೊಬ್ಬರ ಮೇಲೆ ದೀರ್ಘಕಾಲೀನ ಪ್ರಭಾವ ಬೀರುವ ಮೊದಲ ಮತ್ತು ಕೊನೆಯ ವಿಷಯವಾಗಿದೆ. ಹೀಗಾಗಿ ಶಾಲೆಗಳು ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನದತ್ತ ಗಮನ ಹರಿಸುತ್ತವೆ ಎಂದ ಅವರು, ವ್ಯಕ್ತಿತ್ವ ವಿಕಸನವು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಗೆಲ್ಲಲು ನಿಮಗೆ ಸಹಾಯ ಮಾಡುತ್ತದೆ ಎಂದು ಹೇಳಿದ್ದಾರೆ.
ಮುಂದೆ ಸಮಾಜದಲ್ಲಿ ತಾವು ತಲೆ ಎತ್ತಬೇಕಾದರೆ, ಸಮಾಜದಲ್ಲಿ ತಲೆ ಎತ್ತಿ ತಾವು ಬಾಳಬೇಕಾದರೆ ಇಂದು ತಲೆ ತಗ್ಗಿಸಿ ಓದಬೇಕು. ಪುಸ್ತಕಗಳ ಮುಂದೆ ನೀವು ತಲೆ ತಗ್ಗಿಸಬೇಕು. ಮೊಬೈಲ್ ಮುಂದೆ ಮೊಬೈಲ್ಗಳ ಮುಂದೆ ನೀವು ತಲೆಯನ್ನು ತಗ್ಗಿಸಿ ನಿರಂತರವಾದಂತಹ ಗೇಮ್ಗಳನ್ನ ಆಡಿದ್ರೆ ಮುಂದೆ ಸಮಾಜದಲ್ಲಿ ನೀವು ತಲೆಯನ್ನ ತಗ್ಗಿಸಿ ಬಾಳಬೇಕಾಗ್ತದೆ. ಹಾಗಾಗಿ.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಲಕ್ಷ್ಮೀ ಕುಮಾರ್, ಎಸ್ ಇಎ ವಿದ್ಯಾಸಂಸ್ಥೆಯ ಸಮಾಜ ಕಾರ್ಯ ಉಪನ್ಯಾಸಕರಾದ ವಸಂತ್ ಕುಮಾರ್ ಎಚ್ಆರ್ ಹಾಗೂ ಪ್ರಶಿಕ್ಷಣಾರ್ಥಿಗಳಾದ ನವೀನ್ ಕುಮಾರ್, ಭವಾನಿ, ಸಹನಾ, ತರುಣ್ ಮುಂತಾದವರು ಭಾಗವಹಿಸಿದ್ರು.